ಹೆಚ್ಚು ದೇವರ ಪೂಜೆ ಮಾಡುವವರು ಹೆಚ್ಚು ಕಷ್ಟವನ್ನು ಏಕೆ ಎದುರಿಸುತ್ತಾರೆ? ಬಹಳ ಬಾರಿ ಹೀಗೆ ಕಂಡುಬರುತ್ತದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ವ್ಯಕ್ತಿಯೇ ಅತಿ ಹೆಚ್ಚು ದುಃಖದಲ್ಲಿ ತಲ್ಲೀನವಾಗಿರುತ್ತಾನೆ. ಆದರೆ ಒಂದು ನಾಸ್ತಿಕ ವ್ಯಕ್ತಿ ಯಾರು ದೇವರನ್ನು ನಂಬುವುದಿಲ್ಲ, ಪೂಜೆ ಮಾಡುವುದಿಲ್ಲ, ಯಾರು ದೇವಾಲಯಗಳಿಗೆ ಹೋಗುವುದಿಲ್ಲ, ಅವನು ಅತ್ಯಂತ ಸಂತೋಷವಾಗಿರುವುದನ್ನು ನಾವು ನೋಡುತ್ತೇವೆ. ಇವುಗಳೆಲ್ಲ ನೋಡಿದಾಗ ಕೆಲವೊಮ್ಮೆ ದೇವರೇ ತಪ್ಪು ಅನ್ನಿಸಬಹುದು, ದೇವರ ನ್ಯಾಯವೇ ತಪ್ಪು ಅನ್ನಿಸಬಹುದು. ಇದು ಯಾವುದೇ ಕಥೆಯಲ್ಲ, ಇದು ಪ್ರತಿಯೊಬ್ಬರಿಗೂ ಅನುಭವವಾಗುವ ವಿಷಯ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿರುವ ಕಾರಣವನ್ನು ವಿವರಿಸಲು ಬಯಸುತ್ತಿದ್ದೇವೆ. ಇದರ ಉತ್ತರವನ್ನು ದೇವರಾದ ಶ್ರೀಕೃಷ್ಣ ಶ್ರೀಮದ್ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ನೀಡಿದ್ದಾರೆ. ಹೆಚ್ಚಾಗಿ ಪೂಜೆ ಮಾಡುವ ಜನರು ಯಾಕೆ ಕಷ್ಟದಲ್ಲಿ ಹಾಗೂ ಕಂಗೆಟ್ಟವರಾಗಿರುತ್ತಾರೆ ಎಂದು. ಸ್ನೇಹಿತರೆ, ದ್ವಾಪರ ಯುಗದ ಸಮಯದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನ ಅವರ ನಡುವಿನ ಸಂಭಾಷಣೆಯಲ್ಲಿ ಅರ್ಜುನನು ದೇವರಾದ ಶ್ರೀಕೃಷ್ಣನಿಗೆ ಕೇಳಿದನು, ಹೇ ಮಾಧವ, ಹೆಚ್ಚು ಪೂಜೆ ಮಾಡುವ ಜನರು ಹೆಚ್ಚಾಗಿ ಕಷ್ಟದಲ್ಲಿ ಹಾಗೂ ಕಂಗೆಟ್ಟವರಾಗಿದ್ದಾರೆ, ಇದರ ಹಿಂದಿರುವ ಕಾರಣವೇನು? ಅರ್ಜುನ, ಯಾರು ದೇವರನ್ನು ಪೂಜಿಸುತ್ತಿಲ್ಲ, ದೇವರ ಹೆಸರನ್ನು ಉಚ್ಚರಿಸುತ್ತಿಲ್ಲ, ದೇವರನ್ನು ನೆನೆಸುವುದಿಲ್ಲ ಮತ್ತು ಯಾವಾಗಲೂ ತಪ್ಪು ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ, ಅವರನ್ನು ನಾನು ಸಂತೋಷವಾಗಿರುವುದನ್ನು ನೋಡಿದ್ದೇನೆ. ದಯವಿಟ್ಟು ಇದರ ಹಿಂದೆ ಇರುವ ರಹಸ್ಯವನ್ನು ನನಗೆ ವಿವರಿಸಿ. ಆಮೇಲೆ ದೇವರಾದ ಶ್ರೀಕೃಷ್ಣನು ಅರ್ಜುನನಿಗೆ ಒಂದು ಚಿಕ್ಕ ಕಥೆಯ ಮೂಲಕ ಉತ್ತರ ನೀಡಿದರು. ಆ ಚಿಕ್ಕ ಕಥೆಯ ವಿಷಯವನ್ನು ನೋಡೋಣ. ಸ್ನೇಹಿತರೆ, ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯರು ಇದ್ದರು. ಇಬ್ಬರೂ ವಿದ್ವಾಂಸರು. ಇಬ್ಬರಲ್ಲಿರುವ ವ್ಯತ್ಯಾಸ ಏನೆಂದರೆ, ಒಬ್ಬನು ದೇವರನ್ನು ನಂಬುತ್ತಿದ್ದನು ಮತ್ತು ಇನ್ನೊಬ್ಬನು ದೇವರನ್ನು ನಂಬದ ನಾಸ್ತಿಕನಾಗಿದ್ದನು. ಇಬ್ಬರು ವ್ಯಕ್ತಿಗಳು ತಮ್ಮ ಜೀವನವನ್ನು ವಿಭಿನ್ನ ರೀತಿಯಲ್ಲಿ ನಡೆಸುತ್ತಿದ್ದರು. ಒಬ್ಬನು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಮತ್ತೊಬ್ಬನು ಅದರಿಂದ ದೂರವಿದ್ದನು. ಒಬ್ಬನು ದೇವರ ಕಥೆಯಿರುವ ಎಲ್ಲ ಕಡೆ ಹೋಗುತ್ತಾನೆ, ಪೂಜಾ ಚಟುವಟಿಕೆಗಳಲ್ಲಿ ತೊಡಗುತ್ತಾನೆ. ಇನ್ನೊಬ್ಬ ಶಿಷ್ಯ ಇವೆಲ್ಲ ಚಟುವಟಿಕೆಗಳಿಂದ ದೂರವಿರುತ್ತಾನೆ. ಆ ಶಿಷ್ಯನಿಗಲ್ಲ ಬೇರೆ ಬೇರೆ ದುಷ್ಟ ಕೃತ್ಯಗಳಲ್ಲಿ ತೊಡಗುತ್ತಾನೆ. ಒಂದು ದಿನ ಆ ಶಿಷ್ಯನು ಕುಡಿದು ಅಹಮತದಿಂದ ಮಾತನಾಡುತ್ತಾ ನಡೆದುಕೊಂಡು ಮನೆಯ ಕಡೆ ಹೋಗುತ್ತಿದ್ದನು. ಆಮೇಲೆ ಅವನಿಗೆ ಒಂದು ಹಣದಿಂದ ತುಂಬಿದ ಚೀಲ ಸಿಕ್ಕುತ್ತದೆ. ಅವನ ಸಂತೋಷದ ಮಿತಿ ಮೀರಿತು. ಅವನು ತುಂಬಾ ಉತ್ಸಾಹದಿಂದ ಯಾರಿಗೋ ಅಹಂಕಾರದಿಂದ ಹೇಳುತ್ತಾನೆ, ನಾನು ಇಂದು ಹಣದಿಂದ ತುಂಬಿದ ಚೀಲವನ್ನು ಪಡೆದಿದ್ದೇನೆ, ನನ್ನ ಜೀವನ ಯಶಸ್ವಿಯಾಗಿದೆ. ಆ ಸಮಯದಲ್ಲಿ ಮತ್ತೊಬ್ಬ ಶಿಷ್ಯನು ಭಜನೆ ಮಾಡುತ್ತಾ ಮನೆಗೆ ಹೋಗುತ್ತಿದ್ದನು. ಆಕಸ್ಮಿಕವಾಗಿ ಅವನ ಕಾಲಿಗೆ ದೊಡ್ಡ ಮುಳ್ಳು ತೂಸುತ್ತದೆ, ರಕ್ತ ಬರುವುದಕ್ಕೆ ಪ್ರಾರಂಭವಾಗುತ್ತದೆ. ಅವನು ತಕ್ಷಣವೇ ಆ ಶಿಷ್ಯನು ಅಲ್ಲಿಗೆ ಬರುತ್ತಾನೆ, ನಗುತ್ತಾ ಅವನಿಗೆ ಹೇಳುತ್ತಾನೆ, ನೀನು ದೇವರನ್ನೇ ಆರಾಧಿಸುತ್ತೀಯಲ್ಲ, ನೀನು ದೇವರನ್ನು ನೆನೆಸುತ್ತಿದ್ದೀಯಲ್ಲ, ಏನು ಕೊಟ್ಟಿದ್ದಾನೆ ನಿನ್ನ ದೇವರು ನಿನಗೆ? ನನ್ನನ್ನು ನೋಡು, ನಾನು ದೇವರನ್ನು ಪೂಜಿಸುತ್ತಿಲ್ಲ, ನಾನು ಎಂದೂ ದೇವರ ಸನ್ನಿಧಿಯಲ್ಲೂ ಹೋಗಿಲ್ಲ, ನನ್ನ ಮನೆಯಲ್ಲೂ ದೇವರ ಮಂಟಪವೂ ಇಲ್ಲ, ನಾನು ಎಂದೂ ಸತ್ಯನಾರಾಯಣ ಪೂಜೆಯನ್ನು ಮಾಡಲಿಲ್ಲ, ಆದರೆ ನೋಡಿದೆಯಾ ನಾನು ಎಷ್ಟು ಸಂಪತ್ತು ಹೊಂದಿದ್ದೇನೆ, ಎಷ್ಟು ಸಂತೋಷವಾಗಿದೆ ನನ್ನ ಜೀವನ. ಆ ಒಳ್ಳೆಯ ಶಿಷ್ಯನು ಅವನ ಮಾತುಗಳನ್ನು ಆಲಿಸುವಾಗ ಅವನು ಮನದಾಳದಲ್ಲಿ ಯೋಚಿಸುತ್ತಾನೆ, ಹೌದು, ಇದು ನಿಜವಾಗಿಯೂ ಸತ್ಯ. ನಾನು ಎಷ್ಟು ಪೂಜೆ ಮಾಡುತ್ತೇನೆ ಮತ್ತು ಅವನು ಏನು ಮಾಡುತ್ತಿಲ್ಲ. ಹೀಗಿರುವಾಗ ಅವನು ಎಷ್ಟು ಸಂತೋಷವಾಗಿದ್ದಾನೆ. ಇಷ್ಟು ಯೋಚಿಸಿಕೊಂಡು ಆ ಶಿಷ್ಯನು ತನ್ನ ಗುರುಗಳ ಬಳಿಗೆ ಹೋಗುತ್ತಾನೆ ಮತ್ತು ಈ ಪ್ರಶ್ನೆಯನ್ನು ಗುರುಗಳಿಗೆ ಕೇಳುತ್ತಾನೆ. ಗುರುಗಳು ನಗುತ್ತಾ ಹೇಳಿದರು, ದೇವರು ಏನು ಮಾಡುತ್ತಾರೆ ಅದು ಎಲ್ಲ ಒಳ್ಳೆಯದು, ಪ್ರತಿಯೊಬ್ಬರಿಗೂ ಅವರಾಗಿಯೇ ಫಲ ಕೊಡುವರು. ನೀನು ಕೇಳಿದ ಪ್ರಶ್ನೆಯ ಉತ್ತರ ತಿಳಿದಿಲ್ಲವೇ? ದೇವರು ನಿನ್ನ ಕಾಲಿಗೆ ಮಾತ್ರ ಮುಳ್ಳು ತೂಸಿದ್ದಾರೆ, ಆದರೆ ಅವನಿಗೆ ಹಣದಿಂದ ತುಂಬಿದ ಚೀಲವನ್ನು ಕೊಟ್ಟಿದ್ದಾರೆ. ಕೇಳು, ನೀನು ಹಿಂದಿನ ಜನ್ಮದಲ್ಲಿ ತುಂಬಾ ಪಾಪ ಮಾಡಿದವನಾಗಿದ್ದೆ, ಆದ್ದರಿಂದ ನಿನಗೆ ಹಿಂದೆ ಸಾವು ಸಂಭವಿಸಬೇಕಿತ್ತು. ಆದರೆ ನೀನು ದೇವರ ಸನ್ನಿಧಿಗೆ ಹೋಗಿದ್ದೆ, ದೇವರ ಪೂಜೆ ಮಾಡಿದ್ದೆ, ಅದರಿಂದ ನಿನ್ನ ಪೂಜಾ ಫಲ ಮತ್ತು ಪುಣ್ಯ, ನಿನ್ನ ಸಾವು ಕೇವಲ ಒಂದು ಮುಳ್ಳು ತೂಸಿದಂತೆ ಆಯಿತು. ನಿನ್ನ ಸ್ನೇಹಿತನ ವಿಷಯಕ್ಕೆ ಬಂದಾಗ, ಹಿಂದಿನ ಜನ್ಮದಲ್ಲಿ ಅವನು ಒಬ್ಬ ಸಂತ ಮಹಾತ್ಮನಾಗಿದ್ದನು. ಆದ್ದರಿಂದ ಅವನ ಇಂದಿನ ತಲೆ ಬದಲಾಗಬೇಕಾಗಿತ್ತು. ಕೋಟಿ ಕೋಟಿ ಹಣದ ಮಾಲೀಕರಾಗಬೇಕಾದಾಗ ಈ ಜನ್ಮದಲ್ಲಿ ಅವನು ಯಾವುದೇ ಒಳ್ಳೆಯ ಕೆಲಸ ಮಾಡಿಲ್ಲ. ಆದ್ದರಿಂದ ಹಿಂದಿನ ಜನ್ಮದ ಫಲದ ಪ್ರಕಾರ ಅವನಿಗೆ ಕೋಟಿ ಕೋಟಿ ಹಣದ ಬದಲಿಗೆ ಸಣ್ಣ ಮೊತ್ತದ ಹಣ ಮಾತ್ರ ಸಿಕ್ಕಿತು. ದೇವರನ್ನು ತಪ್ಪು ಎಂದು ಹೇಳುವುದನ್ನು ನಿಲ್ಲಿಸಿ ಪ್ರಸ್ತುತ ಸಮಯದ ಸದುಪಯೋಗವನ್ನು ಮಾಡಿ, ಭವಿಷ್ಯ ಸ್ವತಃ ಉತ್ತಮಗೊಳ್ಳುತ್ತದೆ. ಈ ರೀತಿಯಾಗಿ ಅವನ ಕಣ್ಣು ತೆರೆದವು ಮತ್ತು ಮತ್ತೆ ಪೂಜೆ ಚಟುವಟಿಕೆಗಳಲ್ಲಿ ತೊಡಗಿದನು. ಹೀಗಾಗಿ ಸ್ನೇಹಿತರೆ, ದೇವರು ಯಾವಾಗಲೂ ನಿಮಗಾಗಿ ಒಂದು ಯೋಜನೆಯನ್ನು ಹೊಂದಿದ್ದಾನೆ. ನೀವು ಯಾವಾಗಲೂ ತಾಳ್ಮೆಯಿಂದಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.